ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬೆಂಗಳೂರು ನಗರದಲ್ಲಿ ಟೆಲಿಕಲೆಕ್ಷನ್ ಎಕ್ಸಿಕ್ಯೂಟಿವ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಕೂಡ ಮತ್ತಿಕೇರಿ, ಬೆಂಗಳೂರು. ಕೆಲಸದ ಪ್ರಕಾರ ಫುಲ್ ಟೈಮ್ ಆಗಿರುತ್ತೆ. ವಾರದ 6 ದಿವಸದ ಕೆಲಸ, ಒಂದು ದಿವಸದ ರಜೆ ಇದೆ ಅಂತ ಹೇಳ್ತಿದ್ದಾರೆ. ಸಂಬಳ ನಿಮಗೆ 16,000 ತನಕ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಅನ್ಲಿಮಿಟೆಡ್ ಇನ್ಸೆಂಟಿವ್ಗಳು ಕೊಡ್ತಿದ್ದಾರೆ. ಇಲ್ಲಿ ನಿಮಗೆ ಅರ್ಹತೆಗಳು, ನಿಮಗೆ ಇಂಗ್ಲೀಷು ಮತ್ತು ಮಲಯಾಳ ಭಾಷೆ ಮತ್ತು ಕನ್ನಡ ನಿಮ್ಮ ಲೋಕಲ್ ಭಾಷೆಗಳು ಗೊತ್ತಿರಬೇಕು. ಅನುಭವ ಇಲ್ಲಿ ಫ್ರೆಷರ್ಸ್ಗಳು ಕೂಡ ಇಲ್ಲಿ ಇದು ಮಾಡ್ಬೋದು, ಟ್ರೈ ಮಾಡ್ಬೋದು. ಹುದ್ದೆಯ ಪ್ರಕಾರ ಟೆಲಿಕಲೆಕ್ಷನ್ ಎಕ್ಸಿಕ್ಯೂಟಿವ್ ಹುದ್ದೆಗಳು ಇಂಗ್ಲೀಷು ಮಲಯಾಳ ಭಾಷೆ ಕಂಪಲ್ಸರಿ ಅಂತ ಹೇಳ್ತಿದ್ದಾರೆ. ಹಾಗೆ ನಿಮಗೆ ಕನ್ನಡ ಭಾಷೆನೂ ಗೊತ್ತಿರಬೇಕು. ಮತ್ತು ಗ್ರಾಹಕರೊಂದಿಗೆ ಇನ್ಬೌಂಡ್ ಮತ್ತು ಔಟ್ಬೌಂಡ್ ಕರೆಗಳ ಮೂಲಕ ಸಂವಹನ, ಅಂದರೆ ನೀವು ಫೋನ್ ಮುಖಾಂತರ ಗ್ರಾಹಕರ ಹತ್ರ ಮಾತನಾಡುವಂಥ ಕೌಶಲ್ಯ ಹೊಂದಿರಬೇಕು. ಗ್ರಾಹಕರ ಹತ್ರ ಉತ್ತಮ ಮಾತನಾಡುವಂಥ ಕೌಶಲ್ಯನೂ ಹೊಂದಿರಬೇಕು. ಹಾಗೆ ನಿಮ್ಮ ತಂಡಗಳೊಂದಿಗೆ ಕೆಲಸ ಮಾಡುವಂಥ ಅನುಭವ ಇರಬೇಕು. ಓಕೆ, ಹಾಗೆ ಇಲ್ಲಿ ಆಲ್ರೆಡಿ ನಾನು ಹೇಳಿದ್ದೀನಿ, ಇಂಗ್ಲೀಷು ಮತ್ತು ಮಲಯಾಳ ಭಾಷೆ ಕಂಪಲ್ಸರಿ ಹೇಳಿದ್ದಾರೆ. ಉತ್ತಮ ಸಂವಹನ, ಮನವೊಲಿಸುವ ಕೌಶಲ್ಯ, ಅಂದರೆ ಗ್ರಾಹಕರನ್ನು ಮನವೊಲಿಸುವಂಥ ಕೌಶಲ್ಯ ನಿಮ್ಮಲ್ಲಿರಬೇಕು. ತಂಡದಲ್ಲಿ ಕೆಲಸ ಮಾಡುವಂಥ ಆಸಕ್ತಿ ಕೂಡ ಇರಬೇಕು. ಸರಿ, ಆಸಕ್ತಿ ಇದ್ದರೆ ನಿಮ್ಮ ಸಿವಿಯನ್ನು ಈ ಇಮೇಲ್ ಐಡಿಗೆ ಕಳಿಸ್ಬೋದು. ಇಲ್ಲಾಂದರೆ ನೀವು ದೂರವಾಣಿ ಸಂಖ್ಯೆ 6369089172 ಈ ನಂಬರನ್ನು ಸಂಪರ್ಕಿಸ್ಬೋದು. ಓಕೆ, ಇಲ್ಲಿ ನಿಮಗೆ ಉತ್ತಮ ಸಂಬಳ ಸಿಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಓಕೆ, ಹಾಗೆ ಎರಡನೇದಾಗಿ ಮಹಿಳಾ ಹೋಸ್ಟೆಸ್ ಬೇಕಾಗಿದ್ದರೆ ಬೆಂಗಳೂರು ನಗರದಲ್ಲಿ, ಅದು ಕೂಡ ನಾಳೆ ಅಕ್ಟೋಬರ್ 7ರಿಂದ 11ರವರೆಗೆ ಅಂತ ಹೇಳಿದ್ದಾರೆ. ಒಟ್ಟು 5 ದಿವಸದ ಕೆಲಸಗಳು. ಬೆಂಗಳೂರು ನಗರದಲ್ಲಿ ಯಾರೇ ಇದ್ರೂ ಫ್ರೀ ಆಗಿದ್ರೆ ಉಂಟಲ್ಲ, ಈ ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ. ಖಾಲಿ 5 ದಿವಸದ ಕೆಲಸ ನಿಮಗೆ ಬೆಳಿಗ್ಗೆ 10:30ರಿಂದ ಸಂಜೆ 7 ಗಂಟೆ ತನಕ ಕೆಲಸ. ಕೆಲಸ ಇದರಲ್ಲಿ ಮಹಿಳೆಯರು ಬೇಕು. ಮಹಿಳೆ ಒಂದೇ ಒಂದು ಪೋಸ್ಟು, ಮಹಿಳಾ ಹೋಸ್ಟೆಸ್. ಓಕೆ, ಕೆಲಸ ಸರಳವಾಗಿದೆ. ಗ್ರಾಹಕರಿಗೆ ಚಾಕ್ಲೇಟ್ ಬಾಕ್ಸನ್ನು ಟ್ರೇ ಮುಖಾಂತರ ನೀಡುವಂಥದ್ದು. ಓಕೆ, ಟ್ರಾವೆಲ್ ಟೀಮ್ ಜೊತೆಗೆ ನೀವು ಹೋಗಬೇಕು. ಕ್ಯಾಬಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಲಾಗುತ್ತೆ. ದಿನಕ್ಕೆ ಸುಮಾರು 12ರಿಂದ 15 ಜಾಗಕ್ಕೆ ಭೇಟಿ ಮಾಡ್ತಾರೆ. ಪ್ರತಿ ಸ್ಥಳದಲ್ಲಿ ನಿಮಗೆ ಸೇಮ್ ಕೆಲಸ, 10ರಿಂದ 15 ನಿಮಿಷಗಳ ಕೆಲಸ ಇರುತ್ತೆ ಒಂದೊಂದು ಜಾಗದಲ್ಲೂ ಕೂಡ. ಪ್ರತಿ ಜಾಗದಲ್ಲೂ ನೀವು ಚಾಕ್ಲೇಟನ್ನು ಗ್ರಾಹಕರಿಗೆ ವಿತರಿಸುವುದು, ಅಂದರೆ ಟ್ರೇ ಮುಖಾಂತರ. ಓಕೆ, ನಿಮ್ಮ ಡ್ರೆಸ್ ಕೋಡು ಕೆಂಪು ಸೀರೆಯನ್ನು ಉಟ್ಕೊಂಡು ಬಂದಿರಬೇಕು. ನಿಮ್ಮ ಓನ್ ಸೀರೆ, ಕಂಪನಿ ಕೊಡೋದಿಲ್ಲ. 5 ದಿವಸದ ಕೆಲಸ ಮಾತ್ರ, ಟೆಂಪರರಿ. ಓಕೆ, ಕೊನೆಯದಾಗಿ ನಿಮಗೆ 5 ದಿವಸದ ಕೆಲಸದ ನಂತರ ನಿಮಗೆ 1200 ರೂಪಾಯಿ ಕೊನೆಯ ದಿನಾಂಕ ಸ್ಪಾಟ್ ಪೇಮೆಂಟು ಕೊಡ್ತಾರೆ. ಮತ್ತು ನಿಮಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಅವರೇ ಮಾಡ್ತಾರೆ. ಓಕೆ, ಅದು ಕೂಡ ನಿಮಗೆ ಬೆಂಗಳೂರು ನಗರದಲ್ಲಿ. ಬೆಂಗಳೂರು ನಗರದ ಲೋಕಲ್ ಯಾರೇ ಇದ್ದರೂ ಕೂಡ ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಅಪಾರ್ಚುನಿಟಿ. ಓಕೆ, ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ನಿಮಗೆ ನಾನು ಇಲ್ಲಿ ನನ್ನ ವೆಬ್ಸೈಟು ಇದು ಗೂಗಲ್ ಅಡ್ರೆಸ್ ಕೊಡ್ತೀನಿ. Okay, Office of the Superintendent Police CBI 30-36 Bellary Road, Dena Bank Colony, Ganganagar, Bengaluru, Karnataka 560024. Okay, ನಮ್ಮ ಟೆಲಿಗ್ರಾಮ್ ಲಿಂಕಿಗೆ ವಿಸಿಟ್ ಮಾಡಿದರೆ ನಿಮಗೆ ಗೂಗಲ್ ಮ್ಯಾಪ್ ಕೂಡ ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ನೀವು ನೇರವಾಗಿ ಅಲ್ಲಿ ವಿಸಿಟ್ ಮಾಡ್ಬೋದು ಅಡ್ರೆಸ್ಸನ್ನು. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕೇಳ್ಬೋದು ಕಮೆಂಟ್ ಬಾಕ್ಸಲ್ಲಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Okay friends, bye.